ಮಲೆನಾಡ ಸೊಗಡಿನ ಕತೆ ಹೇಳುವ ಸಿನಿಮಾ ಈ ಕೆರೆಬೇಟೆ. ಮಲೆನಾಡ ಭಾಗದಲ್ಲಿ ಕೆರೆಬೇಟೆ ಫೇಮಸ್. ಅದನ್ನ ಆಧಾರವಾಗಿಟ್ಕೊಂಡು ಚಿತ್ರಕಥೆಯನ್ನ ಹೆಣೆಯಲಾಗಿದೆ. ಮಲೆನಾಡ ಮಣ್ಣಿನಲ್ಲಿ ಅರಳಿ ಅಳಿದು ಹೋದ ಅದ್ಭುತವಾದ ಪ್ರೇಮಕಥೆ. ಮಲೆನಾಡಿನ ಸಂಪ್ರದಾಯ, ಅಲ್ಲಿನ ನಡೆ ನುಡಿ, ಆಚಾರ ವಿಚಾರಗಳ ಸುತ್ತ ಹೆಣೆದಿರುವ ದುರಂತ ಪ್ರೇಮಕಥೆ ಇದು. ಚಿತ್ರ ನೋಡಿದವರು ಕಣ್ಣೀರು ಹಾಕದೆ ಇರೋಕೆ ಚಾನ್ಸೇ ಇಲ್ಲ ಅನ್ನೋ ಥರ ನಿರ್ದೇಶಕ ರಾಜ್ಗುರು ಚಿತ್ರಕಥೆಯನ್ನ ಹೊತ್ತೊಯ್ದಿದ್ದಾರೆ. ಕನ್ನಡದ ಜೋಕಾಲಿ, ರಾಜಹಂಸ ಸಿನಿಮಾಗಳಲ್ಲೇ ಆಕ್ಟ್ ಮಾಡಿ ಸೈ ಎನ್ನಿಸಿಕೊಂಡಿದ್ದ ನಟ ಗೌರಿಶಂಕರ್ ಸಿನಿಮಾದ ಕಥಾನಾಯಕ. ಕೆರೆಮನೆ ನಾಗ ಎಂಬ ರೋಷಾವೇಶದ ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ಕಟ್ಟಿಗೆ ಮಾರಿ ಜೀವನ ನಡೆಸೋ ಈತ ತಾಯಿಯನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನುವ ಸನ್ನಿವೇಶ ಈ ಒಂದು ಪಾತ್ರಕ್ಕೆ ತಾಯಿ ಸೆಂಟಿಮೆಂಟ್ ಟಚ್ ಕೊಟ್ಟಿದೆ. ಚಿತ್ರದ ನಾಯಕಿಯಾಗಿ ಬಿಂದು ಶ್ರೀನಿವಾಸ್ ಮೊದಲ ಬಾರಿಗೆ ಬಣ್ಣ ಹಚ್ಚಿದ್ದು, ಪರೋಡಿ ಹೀರೋ ಲೈಫಲ್ಲಿ ಪ್ರೀತಿಯ ತಂಗಾಳಿ ತರುವ ಮೀನಾ ಪಾತ್ರದಲ್ಲಿ ಮಿಂಚಿದ್ದಾರೆ. ಇವರಿಬ್ಬರ ಪ್ರೀತಿ ದೋಣಿ ಸಾಗುವ ದಾರಿಯನ್ನ ಮನಮಿಡಿಯುವಂತೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಕೆರೆಬೇಟೆ ಸಸ್ಪೆನ್ಸ್ ಮತ್ತು ಥ್ರಿಲ್ಲರ್ ಆಗಿದ್ದು, ನಟಿಯನ್ನೇ ಕಿಡ್ನಾಪ್ ಮಾಡಿ ಹೀರೋ ಪಡುವ ಕಷ್ಟ ನೋಡುಗರನ್ನ ಕೊನೆಯವರೆಗೂ ಮೂವಿ ನೋಡುವಂತೆ ಮಾಡುತ್ತೆ. ಕೆರೆಬೇಟೆ ಮಲೆನಾಡಿನ ಸಂಸ್ಕೃತಿಗಳಲ್ಲೊಂದು. ಅಲ್ಲಿ ಊರ ಜನರೆಲ್ಲ ಒಟ್ಟಿಗೆ ಸೇರಿ ಕೆರೆಯಲ್ಲಿ ಮೀನು ಹಿಡಿಯುವ ಸ್ಪರ್ಧೆ ಮಾಡುತ್ತಾರೆ. ಇಡೀ ಊರಿಗೂರೇ ಸೇರಿ ಸಂಭ್ರಮಿಸುವ ದೃಶ್ಯವನ್ನ ಮನಸೂರೆಗೊಳಿಸುವಂತೆ ಚಿತ್ರಿಸಲಾಗಿದೆ. ಕೆರೆಬೇಟೆಯಿಂದ ಆರಂಭವಾಗುವ ಚಿತ್ರಕಥೆ ಮುಂದೆ ಬೇರೆ ಬೇರೆ ತಿರುವನ್ನ ಪಡೆಯುತ್ತೆ. ಅಲ್ಲಿನ ಕೆರೆಬೇಟೆ, ಅಂಟಿಗೆ ಪಿಂಟಿಗೆಯಂತಹ ಸಂಪ್ರದಾಯಗಳನ್ನ ಚಿತ್ರಕಥೆಗೆ ಸೂಕ್ತವಾಗಿ ಬಳಸಿಕೊಂಡಿದ್ದಾರೆ. ಇಂಟರ್ವಲ್ನ ನಂತರ ಸಸ್ಪೆನ್ಸ್ ಥ್ರಿಲ್ಲರ್ಗೆ ತಿರುಗುವ ಚಿತ್ರಕಥೆಗೆ ಅಂತಿಮವಾಗಿ ಎಮೋಷನಲ್ ಎಂಡಿಂಗ್ ನೀಡುವ ಮೂಲಕ ಪ್ರೇಕ್ಷಕನ ಕಣ್ಣಂಚು ಒದ್ದೆಯಾಗುವಂತೆ ಮಾಡಿದ್ದಾರೆ ನಿರ್ದೇಶಕರು. ಚಿತ್ರದ ಹೈಲೈಟ್ ಅಂದ್ರೆ ಗಗನ್ ಬಡೇರಿಯಾ ಮ್ಯೂಸಿಕ್ ಮತ್ತು ಅದಕ್ಕೆ ಸರಿಹೊಂದುವ ಕೀರ್ತನ್ ಪೂಜಾರಿ ವಿಡಿಯೋಗ್ರಫಿ. ಮಲೆನಾಡ ಪ್ರಕೃತಿ ಸೌಂದರ್ಯವನ್ನ ಕೀರ್ತನ್ ಅಟ್ರಾಕ್ಟಿವ್ ಆಗಿ ಸೆರೆ ಹಿಡಿದಿದ್ದಾರೆ. ಹೀರೋ ಗೌರಿಶಂಕರ್ ಸಿನಿಮಾದಲ್ಲಿ ಹೀರೋನಾ ವಿಲ್ಲನಾ ಅನ್ನುವ ಸಂಶಯ ಬರೋ ರೀತಿ ನಟನೆ ಮಾಡಿದ್ದಾರೆ. ಮೊದಲು ಹುಂಬನಾಗಿ, ವಿಕೃತ ಪ್ರೇಮಿಯಾಗಿ ಎಲ್ಲ ಶೇಡ್ನಲ್ಲಿ ಅಭಿನಯ ಮಾಡಿದ್ದಾರೆ. ಮಲೆನಾಡ ಭಾಷೆಯನ್ನ ನಿರರ್ಗಳವಾಗಿ ಮಾತನಾಡುವ ಮೂಲಕ ಎಲ್ಲರ ಮನಸೆಳೆದಿದ್ದಾರೆ. ಬಿಂದು ಶಿವರಾಮ್ ಮೀನಾ ಕ್ಯಾರೆಕ್ಟರ್ಗೆ ಹೇಳಿ ಮಾಡಿಸಿದಂತೆ ನಟಿಸಿದ್ದು, ಅವರ ತಂದೆ ಪಾತ್ರದಲ್ಲಿ ಗೋಪಾಲ್ ಕೃಷ್ಣ ದೇಶಪಾಂಡೆ, ಹೀರೋ ತಾಯಿಯ ಪಾತ್ರದಲ್ಲಿ ಹರಿಣಿ ಶ್ರೀಕಾಂತ್, ಪೊಲೀಸ್ ಆಗಿ ಸಂಪತ್ ಮೈತ್ರೇಯ ನಟಿಸಿದ್ದಾರೆ. ಒಟ್ಟಿನಲ್ಲಿ ಪಾತ್ರಧಾರಿಗಳು ತಮ್ಮ ತಮ್ಮ ಪಾತ್ರಗಳಿಗೆ ಜೀವ ತುಂಬುವಲ್ಲಿ ಗೆದ್ದಿದ್ದಾರೆ.